ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಇದ್ರು ಯಾವುದೇ ಒಬ್ಬ ರಾಜ್ಯ ನಾಯಕರನ್ನ ಭೇಟಿ ಮಾಡ್ತಾ ಇಲ್ಲ. ಬೇರೆ ರಾಜ್ಯದ ಒ ಬಿ ಸಿ ನಾಯಕರನ್ನ ಕರೆಸ್ಕೊಂಡು ಸಭೆ ಮಾಡ್ತಾ ಇದ್ದಾರೆ. ಕರ್ನಾಟಕದವರು ಅಂದ್ರೆ ಅವ್ರಿಗೆ ಅಪಾಯಿಂಟ್ಮೆಂಟ್ ಸಹ ಕೊಡ್ತಾ ಇಲ್ಲ ಸರ್. ಇದ್ರ ಅರ್ಥ ಏನು?
ನೋಡ್ರಿ, ರಾಹುಲ್ ಗಾಂಧಿ ಅಥವಾ ಸೋನಿಯಾ ಗಾಂಧಿ ಎ ಟಿ ಎಮ್ಗೆ ಹೋದ್ರೆ ಮಾತ್ರ ಅವ್ರು ಓಪನ್ ಆಗೋದು. ಎ ಟಿ ಎಮ್ ಕಾರ್ಡು, ಆ ಕಾರ್ಡ್ ಇದೆಯಲ್ಲ, ಹಾಂ, ಆ ಕಾರ್ಡ್ ತಗೊಂಡು ಹೋದ್ರೆ ಓಪನ್ ಆಗ್ತತೆ.
ಬರೀ ಕೈಲಿ ಹೋದ್ರೆ ಆಗೋದಿಲ್ಲ.
ಇವ್ರು ಕಾರ್ಡ್ ತಗೊಂಡಿರ ಬಿರಿ ಅಧಿಕಾರಕ್ಕೆ ಹೋದ್ರೆ ಓಪನ್ ಎಲ್ಲ ಆಗ್ತತೆ. ಅದು ಎ ಟಿ ಎಮ್ ಆಫೀಸ್. ಅದು ಕಾರ್ಡ್ಗೆ ಮಾತ್ರ ಓಪನ್ ಆಗ್ತತ್ತಪ್ಪ, ಕಾರ್ಡ್ ಇಲ್ಲ ಅಂದರೆ ಓಪನ್ ಆಗಲ್ಲ, ಅಷ್ಟೇ ಸಿಂಪಲ್.
ಆ ಲೆಕ್ಕಾಚಾರ ನಿಜ ಆಗೋದಾಯ್ತು. ಈ ಸತಿ ಡಿ ಕೆ ಶಿವಕುಮಾರ್
ಹಾಂ,
ಆ ಲೆಕ್ಕಾಚಾರ ಸತ್ಯ ಆಗಿದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ.
ಮೊದಲು ಸಿದ್ದರಾಮಯ್ಯನವರು ಹಂಗಿರ್ಲಿಲ್ಲ. ಈಗ ಒಂದು ವರ್ಷದಿಂದ ಅವರು ಡಿ ಕೆ ಶಿವಕುಮಾರ್ ಮೀರಿಸ್ತಾರೆ. ಹಾಂ, ಎ ಟಿ ಎಮ್ ಆಗಿ.
ಸರ್, ಇಷ್ಟೆಲ್ಲ ಗೋವಿ ಪರಮೇಶ್ವರ್ ಹೇಳಿದ್ದಾರೆ, ಬಿಜೆಪಿಯವರು ಅವ್ರ ಮನೆನ ಮೊದಲು ಸರಿ ಮಾಡ್ಕೊಳ್ಳಿ. ವಿಜಯೇಂದ್ರ ಅವರು ನಾನೇ ಅಧ್ಯಕ್ಷ ಅಂತ ಹೇಳ್ತಾ ಇದ್ದಾರೆ, ಘೋಷಣೆ ಅಂತೂ ಆಗಿಲ್ಲ ಅಂತ.
ನೋಡಿ, ನಾವು ವಿರೋಧ ಪಕ್ಷವಾಗಿದ್ದೀರಿ. ಆಡಳಿತ ಪಕ್ಷದ ಪ್ರತಿಯೊಂದು ನಡೆಯೂ ಕೂಡ ರಾಜ್ಯದ ಜನಗಳ ಮೇಲೆ ಪರಿಣಾಮ ಬೀರುತ್ತದೆ, ರಾಜ್ಯದ ರೈತರ ಮೇಲೆ ಪರಿಣಾಮ ಬೀಳ್ತತೆ, ಬಡವರ ಮೇಲೆ ಪರಿಣಾಮ ಬೀಳ್ತತೆ. ರಾಜ್ಯ ಸರ್ಕಾರ ಎಚ್ಚರಿಕೆಯನ್ನು ನಡೆಯಿರಬೇಕು. ವಿರೋಧ ಪಕ್ಷ ನಾವೇನು ಟೀಕೆ ಮಾಡೋದು, ನಮ್ಮ ಕ ಇದು ಟೀಕೆ ಮಾಡೋದು, ಪ್ರತಿಭಟನೆ ಮಾಡೋದು, ಸರ್ಕಾರ ಮಾಡುವಂಥ ತಪ್ಪನ್ನು ಜನಕ್ಕೆ ತಿಳಿಸುವಂಥದ್ದು. ಆದರೆ